ಅದು ಆ ಜಾಗ ಸಂಬಂಧಪಟ್ಟದಂದ್ರೆ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟದ್ದು, ಗ್ರಾಮ ಠಾಣೆ ಸಂಬಂಧಪಟ್ಟ ಜಾಗ ಅದು. ಯಾವುದೇ ಪರ್ಟಿಕ್ಯುಲರ್ ವ್ಯಕ್ತಿ ಅಥವಾ ಯಾವುದೇ ಇಂಡಿಪೆಂಡೆಂಟ್ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಜಾಗ ಅಲ್ಲ. ಯಾವುದೋ ಒಬ್ಬ ವ್ಯಕ್ತಿಗಳದ್ದು ಜಾಗ ಇದ್ದಿತ್ತು, ಅವ್ರು ಡಿಸ್ಪ್ಯೂಟ್ ಮಾಡ್ಲಿಕತ್ತಿದ್ರು, ನಮ್ಮ ಜಾಗ ಅಂತ ಬಂದಿದ್ರು ಅಂದ್ರೆ ನೀವು ಇಲ್ಲ, ಅವ್ರು ಸ್ವಲ್ಪ ಡಿಸ್ಪ್ಯೂಟ್ ಅದ, ಅದ್ರ ಬಗ್ಗೆ ಕ್ಲಿಯರ್ ಆಗಲಿ, ಕ್ಲಾರಿಫೈ ಆದ ನಂತರ ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿದ್ದು ಮೂಲ ಪ್ರಶ್ನೆ, ಗುಡಿ ಯಾವ ಜಾಗನಾಗ ಅದ? ಪಂಚಾಯತಿ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಗುಡಿ ಕಟ್ಟೋದು. ಗುಡಿ ಪೂರ್ವ ದಿಕ್ಕಿಗೆ ಇದ್ರ ಅದು ಗುಡಿ ಹಿಂದಿನ ಜಾಗ, ರೋಡ್ ರೋಡ್ ಸೈಡ್ ಗುಡಿ ಹಿಂದಿನ ಓಪನ್ ಜಾಗ ಅದಲ್ಲಿ, ಅದು ಓಪನ್ ಜಾಗ, ಅದು ಅದು ಆ ಜಾಗ ಕೂಡ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟದ್ದು, ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಜಾಗ. ಮತ್ತು ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಜಾಗದಾಗ ಅಲ್ಲಿಂದ ಏನಪ್ಪ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಕುಂದ್ರಿಸೋದಲ್ಲಿ, ಸಂಗೊಳ್ಳಿ ರಾಯಣ್ಣ ಮೂರ್ತಿ ಕುಂದ್ರಿಸಕ್ಕೆ ಎಲ್ಲಿ ಸಂಗೊಳ್ಳಿ ಆಯ್ತು ವಿರೋಧ ಆಗುತ್ತಂದ್ರ ನಮಗೆ ಬಹಳ ದೊಡ್ಡ ಪ್ರಮಾಣದಾಗ ಆಶ್ಚರ್ಯ ಆಗ್ತದೆ. ಅದ್ರಾಗ ಯಾರು ಯಾರಿಗೂ ಸನ್ಮಾನ ಮಾಡ್ತೀವಿ ನೀವು? ಸ್ವಾತಂತ್ರ್ಯ ಸಂಗ್ರಾಮ ಕಿತ್ತೂರು ರಾಣಿ ಚೆನ್ನಮ್ಮ ಜೊತೆಗೆ ಬ್ರಿಟಿಷರ ಪಾಲಿಗೆ ಸಿಂಹ ಸ್ವಪ್ನ ಆಗಿರುವಂಥ ವ್ಯಕ್ತಿ, ತನ್ನ ಕಿತ್ತೂರು ರಾಜ್ಯ ಉಳಿಸೋದಕ್ಕೆ ಸಲುವಾಗಿ ನೇಣಿಗೆ ಏರಿದಂಥ ವ್ಯಕ್ತಿ, ಆ ಇದು ಬ್ರಿಟಿಷರು ಕಬ್ಜಾ ಮಾಡ್ಕೊಂಡು ಕಿತ್ತೂರು ವಶಪಡಿಸ್ಕೊಂತ ಹಗಲು ರಾತ್ರಿ ಹೋರಾಟ ಮಾಡೋಂಥ ವ್ಯಕ್ತಿ, ಮತ್ತು ಅಂತ ಇದ್ರೊಳಗೆ ನೀವು ಅಂತ ಆ ಮಹಾನ್ ಹೋರಾಟಗಾರ ಸ್ವಾತಂತ್ರ್ಯ ಪ್ರೇಮಿ ಕೂಡ ನೀವು ವಿರೋಧ ಮಾಡ್ತೀವಿ. ವಿರೋಧ ವಿರೋಧ ಮಾಡೋ ಮನಸ್ಥಿತಿಗಳು ಇದ್ದದ್ದು ಕೂಡ ನಮ್ಗೆ ಕೇವಲ ಬೇಜಾರು ಅನಿಸ್ತದೆ. ಏನ್ ಮಾಡಕತ್ತೀರಿ M L? Afzalpur M L ಏನ್ ಮಾಡಕತ್ತೀರಿ? ಹಾ, ಇನ್ಚಾರ್ಜ್ ಮಿನಿಸ್ಟರ್ ಅಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಒಬ್ಬ ದಲಿತ ಇದ್ರಿ, ಏನ್ ಮಾಡಕತ್ತೀರಿ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು? ಹಾಗಿಲ್ಲ ಸೋಚಿತ ಸಮುದಾಯ ಶಿಷ್ಯರು ಇದ್ದಾರೆ ನಿಮ್ಮ ನಿಮ್ಮದ್ರೊಳಗ. ಗುಡಿ ಮುಂದಿನ ಭಾಗ, ಗುಡಿ ಹಿಡ್ಕೊಂಡು ಮುಂದಿನ ಭಾಗದಾಗ ಬೇಕಾದ್ರೆ ಮಾಡ್ತಾರೆ. ಊರ್ ಜನಗಳು ಯಾರ್ದೇ ಎತ್ತರದಿಲ್ಲ ಅದಕ್ಕೆ. ಗುಡಿ ಹಿಂದಿನ ಸೈಡ್ ರೋಡ್ ಬಂದಿರ್ತದೆ, ನಾಳೆಗೆ ರೋಡ್ ಬಂತು, ರೋಡ್ ಹೋದ್ರು ಹೋಗ್ತದ, ಏನ್ ತೊಂದ್ರೆ ಇಲ್ಲ ಅದ್ರಾಗ. ಅದು ಬಿಟ್ಟು ಏನು ಈ ಕಡೆ ಇಲ್ಲೂ ಬೇಡ ಇಲ್ಲೂ ಬೇಡ, ಒಂದ್ ಸ್ವಲ್ಪ ಈ ಸೈಡ್ ಸರ್ಸ್ಕೋರಿ, ಒಂದ್ ಫೀಟ್ ಈ ಕಡೆ ಸರ್ಸ್ಕೋರಿ, ಇದು ಫಾಸಿಸಮ್ ಏನ್ ಮಾಡ್ಕತ್ತಾರೆ ಮೇಲ್ಜಾತಿ ಜನಾಂಗ ಮಾಡ್ಕತ್ತಾರಲ್ಲಿ. ತಾಲೂಕ್ ಪಂಚಾಯತ್ ಇವಾಗ ಕಾಮನ್ ಸೆನ್ಸ್ ಬೇಡ ಅವನಿಗೆ. ಎರಡ್ ಸಾವಿರ ಎರಡ್ ಸಾವಿರ ಇಪ್ಪತ್ನಾಲ್ಕರ ಪಂಚಾಯತ್ ರೆಸೊಲ್ಯೂಷನ್ ಪಾಸ್ ಮಾಡಿ ನಿಮ್ಗೆ ಕಳ್ಸಿರ್ತಾರ. ತಾಲೂಕ್ ತಹಸೀಲ್ದಾರ್ ಗೊತ್ತಾಗಿಲ್ಲ ಅವರಿಗೆ. ರೆಸೊಲ್ಯೂಷನ್ ಪಾಸ್ ಮಾಡಿ ನಿಮ್ಮಲ್ಲಿ ಕಳ್ಸಿರ್ತಾರೆ, ಒಂದ್ ವರ್ಷ ಜೀವಂತ ಇಡ್ತೀರಿ ನೀವು. ಯಾವ್ದೋ ಗುಡಿ ಗುಂಡಾರಗಳು ನೀವು ಸರ್ಕಾರ ಜಮೀನು ಕೊಡ್ಬೇಕಂದ್ರೆ within month or two month ಮಂಜೂರು ಮಾಡಿ ಕೊಟ್ಟು ಕಳಿಸ್ತೀರಿ. ಅಲ್ಲಿ ಯಾವ್ದೇ ಡಿಸ್ಪ್ಯೂಟ್ ಇಲ್ಲ, ಅಲ್ಲಿ ಯಾರಿಗೆ ತೊಂದರೆ ಇಲ್ಲ. ಅಲ್ಲಿ ರೋಡ್ ಸೈಡ್ ಅಂತ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಕುಂದ್ರು ಸಹ ಅಲ್ಲಿ.
ಆಳಂದ್ ತಾಲೂಕಿನ ಖಾನಾಪುರ ಅಂತ ಒಂದು ಊರದೊಳಗ ಇದೇ ಕುರುಬ ಕಮ್ಯುನಿಟಿಗೆ ಅಲ್ಲಿನ ಮೇಲ್ಜಾತಿ ಜನಾಂಗದವರು ಸೋಷಿಯಲ್ ಬೈಕಾಟ್ ಹಾಕ್ತಾರೆ. ಏನ್ ಮಾಡಿದ್ರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್? ಮಜಾಕ್ ಮಾಡ್ಕತ್ತೀರಿ ನೀವು ಗರೀಬ ಜನಗಳು. ಆಗಸ್ಟ್ ಹದಿನೈದನೇ ತಾರೀಕಿಗೆ ಆಗಸ್ಟ್ ಹದಿನೈದನೇ ತಾರೀಕಿಗೆ ಮಾಶಾಳ ಗ್ರಾಮದೊಳಗ ಏನು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಅದ, ಆ ಪ್ರತಿಮೆ ಗಾರ್ಡನಿಂಗ್ ಮಾಡಿ ಭಾರತ ಸ್ವಾತಂತ್ರ್ಯ ಧ್ವಜ ತಿರಂಗ ತಿರಂಗ ಧ್ವಜ ಹಾರ್ಸಕ್ ನಾವು ಬರ್ಲಿಕ್ಕತ್ತಿದ್ವಿ. ಮಾಡ್ಕತ್ತೀರಿ. ಒಂದು ವ್ಯಾನ್ ಅಲ್ಲಿ ರೆಗ್ಯುಲರ್ ಇದ್ದದ, ಒಂದ್ ವರ್ಷಕ್ಕಂದ್ರೆ ನಾಲ್ಕು ಲಕ್ಷ, ಸುಮಾರು ನಾಲ್ಕು ಕೋಟಿ ರೂಪಾಯಿ ಅಲ್ಲಿ ಖರ್ಚು ಅನ್ನೆಸರಿ ಖರ್ಚು ಮಾಡ್ಲಿಕತ್ತೀರಿ. ಇಷ್ಟು ಕಾಮನ್ ಸೆನ್ಸ್ ಬೇಡ ಇವ್ರಿಗೆ. ಜಿಲ್ಲಾಡಳಿತವ್ರಿಗೆ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ಗೆ, ಇಲ್ಲಿ ಎಮ್ ಎಲ್ ಎಗೆ ಆದಷ್ಟು ಬೇಗ ಬಗೆಹರಿಸೋದು ಸರಿಪಡಿಸ್ಬೇಕು. ಹೆಚ್ಚು ಕಡಿಮೆ ಏನಾದ್ರು ಆಯ್ತು ಅಂದ್ರೆ ಅದಕ್ಕೆ ನೀವು ಜವಾಬ್ದಾರ ಆಗ್ತೀರಿ. ನಾನು ಎಂ ಎಲ್ ಎ ಅವರು ಸುಪುತ್ರ ಯಾರು ಅರುಣ್ ಕುಮಾರ್ ಪಾಟೀಲ್ ಈಗ ಸದ್ಯ ತಾವು ಬರೋದಕ್ಕಿಂತ ಮೊದಲೇ ಮಾತಾಡಿದ್ರು. ಈತ ಆಗುದದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರೆಸೊಲ್ಯೂಷನ್ ಪಾಸ್ ಕಳ್ಸುದದ, ಪಾಸ್ ಮಾಡಿ ಕಳ್ಸುದ, ಮತ್ತೆ ಏನ್ ಮಾಡ್ಕತ್ತೀರಲ್ಲ ಅಂತ ಹೇಳ್ತಾರೆ. ಅವ್ರನ್ನ ಮಾತಾಡ್ತೀವಿ ಸರ್, ಮಾತಾಡ್ಕೊಂಡು ಇದು ಮಾಡ್ತೀವಿ ತಂದದ. ಇದಕ್ಕೆ ಅನ್ಯ.